ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭಾಗ್ಯಗಳ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಶಾಸಕ ಟಿಎಸ್ ಶ್ರೀವತ್ಸ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
KARNATAKA ರಾಜ್ಯದಲ್ಲಿ ಏನು ಭಾರತೀಯ ಜನತಾ ಪಾರ್ಟಿಯಿಂದ ಸುಮಾರಾಗಿ ಹತ್ತತ್ರ ಹದಿನೈದು ಇಪ್ಪತ್ತು ತಂಡಗಳನ್ನು ಮಾಡಿಕೊಂಡು ಒಂದೊಂದು ತಂಡ ಎರಡೆರಡು ಜಿಲ್ಲೆಗಳು, ಮೂರು ಮೂರು ಜಿಲ್ಲೆಗಳಲ್ಲಿ ಹೋಗಿ ಅಲ್ಲಿದ್ದಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಎಸ್ ಟಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನು ಸರ್ಕಾರ ಯಾವ ರೀತಿಯಲ್ಲಿ ದುರುಪಯೋಗ ಮಾಡ್ಕೊತ ಇದೆ ಅನ್ನೋಂಥ ವಿಷಯವನ್ನು ಜನರಿಗೆ ತಲುಪಿಸ್ಬೇಕು, ಮಾಧ್ಯಮಕ್ಕೆ ತಲುಪಿಸ್ಬೇಕು ಅನ್ನೋಂಥ ಕಾರಣದಿಂದ ಇವತ್ತು ನಮ್ಮ ತಂಡದಲ್ಲಿ, ಇವತ್ತು ಈ ತಂಡದಲ್ಲಿ ನನ್ನ ನೇತೃತ್ವದಲ್ಲಿ ಏನು ಸಿ ಟಿ ರವಿಯವರು, ನಂತರ ಶಾಸಕರಾದಂಥ ರಾಮಣ್ಣ ಲಂಬಾಣಿಯವರು, ಡಾಕ್ಟರ್ ಚಂದ್ರು ಲಂಬಾಣಿಯವರು, ನಂತರ ಶಾಸಕರಾದಂಥ ಶ್ರೀವಾಸ್ ಅವರು, ನನ್ನ ಸೋದರರಾದಂಥ ಅಧ್ಯಕ್ಷರಾದಂಥ ನಾಗೇಂದ್ರ ಅವರು, ಹಿರಿಯರಾದಂಥ ಮುನಿಸ್ವಾಮಿಯವರು, ಡಾಕ್ಟರ್ ರೇವಣ್ಣನವರು, ಅದೇ ರೀತಿ ಹಿರಿಯರಾದಂಥ ಚಲವಾದಿ ನಮ್ಮ ಚಿದಾನಂದ ಚಲವಾದಿಯವರು, ಅದೇ ರೀತಿಯಲ್ಲಿ ನಾಗೇಂದ್ರ ನಾಗೇಂದ್ರ ಅವರು ಮತ್ತು ಎಲ್ಲ ಶಾಸಕರ ಮಿತ್ರರು, ಅಧ್ಯಕ್ಷರು ಮಿತ್ರರು ಎಲ್ಲರೂ ಕೂಡ ಸೇರಿಕೊಂಡು ಒಟ್ಟಾರೆಯಾಗಿ ಇವತ್ತು ನಾಳೆ ಎರಡು ದಿನಗಳ ಕಾಲ ಇವತ್ತು mysuru ಜಿಲ್ಲೆ ಮತ್ತು ನಾಳೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇವತ್ತು ಇದಕ್ಕೆ ಸಂಬಂಧಪಟ್ಟಿದ್ದಂಥ ವಿಚಾರದ ಬಗ್ಗೆ ಇವತ್ತು ಸರ್ಕಾರ ಅನ್ನಂಥದ್ದು ಏನು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನು ಯಾವ ರೀತಿಯಲ್ಲಿ ದುರುಪಯೋಗ ಮಾಡ್ಕೊತ ಇದೆ, ಯಾವ ರೀತಿಯಲ್ಲಿ ಅವ್ರಿಗೆ ಮನಸ್ಸಿಗೆ ತಕ್ಕಂಗೆ ಮನಸ್ಸಿಗೆ ಹೆಂಗೆ ಬರುತ್ತೇನೋ ಆ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಡ್ಕೊತ ಇದ್ದಾರೋ ಇವತ್ತು ಹಂಗಾಗಿ ಎಲ್ಲರಿಗೆ ತಿಳಿಸ್ಬೇಕನ್ನಂಥ ಕಾರಣದಿಂದ ಇವತ್ತು ನಾವು ಬಂದು ಇವತ್ತು ಮ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ.
ಚಂದ್ರು,
ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀವತ್ಸವನ ಇನ್ನು ಕೆಲವೇ ದಿನಗಳಲ್ಲಿ ಬಹುಶಃ ಬಜೆಟ್ ಪ್ರಾರಂಭ ಆಗಬೇಕಾಗಿದೆ. ಏನು ಹದಿನಾರನೇ ತಾರೀಕಿಗೆ ಹದಿನೇಳನೇ ತಾರೀಕಿಗೆ ಬಜೆಟ್ ಕೂಡ ಪ್ರಾರಂಭ ಆಗ್ತಾ ಇದೆ,
ಏಳನೇ ತಾರೀಕು, ಏಳು ಏಳನೇ ತಾರೀಕು ಸರ್.
ಏಳನೇ ತಾರೀಕಿಗೆ. ಹಂಗಾಗಿ ಇವತ್ತು ಬಜೆಟನ್ನು ಪ್ರಾರಂಭ ಆಗುವಂಥ ಟೈಮಲ್ಲಿ ಇವತ್ತು ನಮ್ಮೆಲ್ಲರ ಆಸೆ, ಇವತ್ತು ನಾನು ಕುಲಂಕುಷವಾಗಿ ಕೆಲವೊಂದು ಬ್ರೀಫ್ ಆಗಿ ನಾನು ಅಲ್ಲಲ್ಲಿ ಹೇಳ್ಕೊಂಡು ಮತ್ತೆ ಪುನಃ ಡೀಪ್ ಆಗಿ ನಾನು ಬರ್ತೀನಿ.
ಇವತ್ತು ಏನು ಇವತ್ತು KARNATAKA ರಾಜ್ಯದಲ್ಲಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಗ್ರಾಂಟ್ಗಳಂತೀವೋ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಆ ಜಾತಿವಾರ ಸಮೀಕರಣ ತೆಗೆದಿರುವಂಥ ತೆಗೆದಿಟ್ಟಿರುವಂಥ ಹಣ ಹತ್ತತ್ರ ನಮಗೆ ಎಲ್ಲ ಇಲಾಖೆಯಲ್ಲಿ ಹತ್ತತ್ರ ಮೂವತ್ತು ಇಲಾಖೆಯಲ್ಲಿ ಕೂಡ ನಮಗೆ ಬರಬೇಕಾದಂಥ ಹಣ ಇಪ್ಪತ್ನಾಲ್ಕು ಪರ್ಸೆಂಟ್ ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಪರ್ಸೆಂಟ್ ಹಣ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಅದು ಮೀಸಲಿಟ್ಟಿರುವಂಥ ಹಣ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಹೇಳ್ಕೊಂತಾರ, ಏನ್ ಹೇಳ್ಕೊಂತಾರ, ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ಈ ಕಾಯ್ದೆಯನ್ನು ನಾವೇ ಜಾರಿಗೆ ತಂದಿವಿ ಅಂದೇಳಿ ಸುಮ್ಮನೆ ಅವರು ಬೆನ್ನ ಅವರೇ ತಟ್ಕೊಂಡು ಹೋಗ್ತಿರ್ತಾರ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಎರಡ್ ಸಾವಿರದ ಹನ್ನೊಂದು ಹತ್ತು ಹನ್ನೊಂದು ಇಸ್ವಿಯಲ್ಲಿ ನೋಡಿದಂಥ ಟೈಮಲ್ಲಿ ಈ ಕೆಳ ಸಮುದಾಯಗಳಿಗೆ ಈ ರೀತಿ ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋಂಥ ತೀರ್ಮಾನ ಅವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ತೀರ್ಮಾನವನ್ನು ತಗೊಂಡು ಹತ್ತು ಹನ್ನೊಂದನೇ ಇಸ್ವಿದಲ್ಲಿ ಇವತ್ತು T S P S S T P grants, S C P grants ಇವೆಲ್ಲ ಕೂಡ ಈ ಜನಾಂಗಕ್ಕೆ ಹೋಗಬೇಕು, ನಿಗಮ ಆಗಬೇಕು, ಅವ್ರಿಗೆ ನಿಗಮ ಮೂಲಕ ಎಲ್ಲ ಸಿಗಬೇಕು ಸವಲತ್ತುಗಳು ಅಂತೇಳಿ ಅವತ್ತೊಂದು ಯೋಚನೆಯನ್ನು ಮಾಡಿದ್ವಿ. ಹದಿಮೂರನೇ ಎರಡ್ ಸಾವಿರದ ಹದಿಮೂರದಲ್ಲಿ ನಮ್ಮ ಅಧಿಕಾರವನ್ನು ಕಳ್ಕೊಂಡ್ವಿ. ಅವತ್ತಿದ್ದಂಥ ಬಂದಂಥ ಸರ್ಕಾರ ಅದನ್ನ ಇಂಪ್ಲಿಮೆಂಟೇಷನ್ ಮಾಡೋಂಥ ಕೆಲಸ ಮಾಡಿದ್ರು. ಮಾಡಿದ ನಂತರ ನಾವೇ ಮಾಡಿದ್ವಿ ನಾವೇ ಮಾಡಿದ್ವಿ ಅಂತ ಹೇಳ್ಕೊಂಡೋದು. ಆದ್ರೆ ನನಗೇನು ನಮಗೇನು ಪರವಾಗಿಲ್ಲ, ಯಾರೇ ಮಾಡಿದ್ರೆ ಕೂಡ ಅವರು ಮಾಡಿದಂಥ ಕೆಲಸ ಒಳ್ಳೇದು ಆದ್ರೆ ಮಾತ್ರ ಜನರೆಲ್ಲರೂ ಕೂಡ ಮೆಚ್ಚುವಂಥ ಕೆಲಸ ಮಾಡ್ತಾರ. ಹಂಗಾಗಿ ಎಲ್ಲೋ ಒಂದು ಕಡೆ ಎರಡ್ ಸಾವಿರದ ಹದಿಮೂರದಲ್ಲಿ ಪ್ರಾರಂಭ ಆದ ನಂತರ ಎರಡ್ ಸಾವಿರದ ಹದಿಮೂರದಲ್ಲಿ ಪ್ರಾರಂಭ ಆದ ನಂತರ ಇವತ್ತು ಇವತ್ತಿನ ತನಕ ಕೂಡ ನಾವು ಹತ್ತತ್ರ ಇವತ್ತಿನ ತನಕ ಅಂದ್ರೆ ಈ ಸರ್ಕಾರ ಬರ್ಲಿದ್ದ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮುಂಚೆ ಇಪ್ಪತ್ನಾಲ್ಕು ಇಪ್ಪತ್ತ್ ಮೂರು ಸರ್ ಇಪ್ಪತ್ತ್ ಮೂರಕ್ಕಿಂತ ಮುಂಚೆ ಅಲ್ಲಿ ತನಕ ಕೂಡ ಬಹಳಷ್ಟು ಸುಗಮವಾಗಿ ನಡೀತಾ ಇತ್ತು.
ಇಪ್ಪತ್ಮೂರು.
ಅಂದ್ರೆ ಎಲ್ಲೋ ಒಂದು ಕಡೆ ರಾಜಕೀಯ ಲಾಲಸ್ಯ ಸಲುವಾಗಿ, ಎಲ್ಲೋ ಒಂದು ಕಡೆ ರಾಜಕೀಯಕ್ಕೋಸ್ಕರವಾಗಿ ಅವ್ರ ಅಧಿಕಾರಕ್ಕೆ ಬರಬೇಕು, ಬರ್ಲಿ. ನಮ್ದೇನು ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಯಾವ ವಿಚಾರವನ್ನು ಕೂಡ ನಾವು ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ಜನರಿಂದ ಜನರ ಆಯ್ಕೆ ಮಾಡ್ತಾ ಇರೋ ಕಾರಣ ಸರ್ಕಾರಗಳನ್ನು ಜನಪ್ರತಿನಿಧಿಗಳನ್ನು ನಾವು ಯಾರು ಕೂಡ ವಿರೋಧ ಮಾಡಕ್ ಹೋಗಲ್ಲ. ಆದ್ರೆ ನಮಗೇನು ನೋವಿನ ಸಂಗತಿ ಏನಂದ್ರೆ ಎಲ್ಲೋ ಒಂದು ಕಡೆ ಸರ್ಕಾರದ ರೊಕ್ಕ, ಇವತ್ತು ಬಡವರ ರೊಕ್ಕ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ರೊಕ್ಕ, ಇವತ್ತು ಈ ರೊಕ್ಕದ ಮೇಲೆ ಇವತ್ತು ಅವರು ಏನು ಇವತ್ತು ಚೆಲ್ಲಾಟ ಆಡಿದ್ರೋ ಅದ್ರ ವಿಚಾರದಲ್ಲಿ ನಮಗೆ ನೋವಿದೆ. ಇವತ್ತು ಎಲ್ಲಾ ಇಲಾಖೆಯಲ್ಲಿ ಹತ್ತತ್ರ ನಮಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಹಣ ಬರಬೇಕಾದ್ರೆ ನಮಗೆ ಹತ್ತತ್ರ ನಮಗೆ ಬರಬೇಕಾದಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಬರಬೇಕಾದಂತ ಹಣ ಹತ್ತತ್ರ ನಮಗೆ, ನಾನು ರೈಟ್ ಆರ್ ರಾಂಗ್ ಗೊತ್ತಿಲ್ಲ, ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹತ್ತತ್ರ ಇವತ್ತು ಈ ಈ ಈ ಸಮುದಾಯಗಳಿಗೆ ಬರಬೇಕಾಗುತ್ತೆ. ಇವತ್ತು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಅಂದ್ರೆ ಇವತ್ತು ಅವರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹತ್ತತ್ರ ಅವ್ರಿಗೆ ಬಜೆಟ್ ಇಟ್ಕೊಂಡಾರ. ಆದ್ರೆ ನಮಗ್ ಬರ್ಬೇಕಾದಂತ ಹಣ ಏನಿದೆ, ನಾವು ಇಪ್ಪತ್ನಾಲ್ಕು ಪರ್ಸೆಂಟ್ ಅಂದ್ರೆ ಅದು ಒಂದೂವರೆ ಲಕ್ಷ ಬಜೆಟ್ ಆಗಿರ್ಬೋದು, ಎರಡು ಲಕ್ಷ ಕೋಟಿ ಬಜೆಟ್ ಆಗಿರ್ಬೋದು. ಅದರಲ್ಲಿ ನಾವು ಇಪ್ಪತ್ನಾಲ್ಕು ಪರ್ಸೆಂಟ್ ತೆಗೆದಿಟ್ರಿಗಿನ ಹತ್ತತ್ರ ನಮಗೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಹತ್ತತ್ರ ನಮಗೆ ಬರಬೇಕಾಗಿದೆ. ಇವತ್ತು ಮೂವತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ಇವತ್ತು ಬಹುಶಃ ಇವತ್ತು ಈ ಸರ್ಕಾರ ಬಂದ ನಂತರ ಈ ಸರ್ಕಾರ ಬಂದ ನಂತರ ಇಪ್ಪತ್ತು ಇಪ್ಪತ್ಮೂರನ ಇಪ್ಪತ್ಮೂರು ಇಪ್ಪತ್ಮೂರನೇ ಇಸ್ವಿ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇವರೇ S C P T S P grant ಅನ್ನು ಹತ್ತತ್ರ ನಮಗೆ ನಮಗೆ ಸಿಗಬೇಕಾದಂತ ಹಣ. ಅಂದ್ರೆ ಇವತ್ತು ಈ ಈ ಈ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದ ನಂತರ ಇವತ್ತು ಸಂವಿಧಾನಕ್ಕೆ ಅನುಗುಣವಾಗಿ ಆ ಸಮುದಾಯಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶಿಕ್ಷಣಕ್ಕೆ ಎಲ್ಲ ರೀತಿಯಲ್ಲಿ ಮುಂದಕ್ಕೆ ಬರಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಹಕ್ಕನ್ನು ಕೊಟ್ಟಿದ್ರೆ ಕೂಡ ಎಲ್ಲೋ ಒಂದು ಕಡೆ ರಾಜಕಾರಣದಲ್ಲಿ ಇವತ್ತು ಗೆಲ್ಲೋಕ್ಕಿಂತ ಮುಂಚೆ ಈ ಸಮುದಾಯಗಳಿಗೆ ಹಂಗ್ ಮಾಡ್ತೀವಿ, ಈ ಸಮುದಾಯಗಳಿಗೆ ಹಿಂಗ್ ಮಾಡ್ತೀವಿ, ಈ ಸಮುದಾಯಗಳನ್ನ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಮಾಡ್ತೀವಿ ಅಂದೇಳಿ ಕೇವಲ ರಾಜಕಾರಣ ಭಾಷಣ ಆಯ್ತಾಗ್ಲಿ, ರಾಜಕಾರಣವನ್ನು ಬಹುಶಃ ಅವ್ರು ಗೆದ್ದ ನಂತರ ಈ ಸಮುದಾಯಗಳನ್ನು ಮರೆಯಂತ ಕೆಲಸ ಇವತ್ತು ಸರ್ಕಾರಗಳು ಮಾಡ್ಕೊಂತ ಬಂದವ. ಇವತ್ತು ನಮಗೆ ಇವತ್ತು ಇಷ್ಟೊಂದು ದೊಡ್ಡ ಹಣ ಅಂದ್ರಿಗಿನ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಅವರು ಈ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಹತ್ತತ್ರ ಹನ್ನೊಂದು ಸಾವಿರ ಕೋಟಿ ಹನ್ನೊಂದು ಸಾವಿರದ ಕೋಟಿ ಹತ್ತತ್ರ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಹಣವನ್ನು ಅವರು ಬೇರೆ ಅದಕ್ಕೆ ಬಳಕೆ ಮಾಡಿಕೊಂಡಿದ್ದಾರೆ. ಎದಕ್ಕೆ ಬಳಕೆ ಮಾಡಿಕೊಂಡಿದಾರ? ನಾವೇನು ಗ್ಯಾರಂಟಿಗಳ ವಿರುದ್ಧವಾಗಿ ನಾವಲ್ಲ, ಭಾರತೀಯ ಜನತಾ ಪಾರ್ಟಿ ಏನಿದೆನೋ ಈ ಗ್ಯಾರಂಟಿಗಳ ವಿರುದ್ಧವಾಗಿ ಇವರು ಜನರಿಗೇನೋ ಮತ್ತೆ ರಾಮುಲು ಅವರು ಭಾರತೀಯ ಜನತಾ ಪಾರ್ಟಿಯವರು ಬಡವರಿಗೇನೋ ಗ್ಯಾರಂಟಿ ಸಿಗ್ತಾ ಇದ್ದೆ, ಗ್ಯಾರಂಟಿ ಸಿಗೋ ಸಲುವಾಗಿ ಇವರು ಅವ್ರು ಎಲ್ಲೋ ಒಂದು ಕಡೆ ನಮ್ಮ ರಾಜಕೀಯಕ್ಕೆ ತೊಂದರೆ ಆಗುತ್ತೆ ಅಂದೇಳಿ ಇವತ್ತು ಗ್ಯಾರಂಟಿ ನಿಲ್ಲಿಸ್ಬೇಕಂದೇಳಿ ಕಾಂಗ್ರೆಸ್ ಅವರು ಮತ್ತೆ ಮಾತಾಡ್ತಾರ. ಅದಲ್ಲ, ಪ್ರಾಕ್ಟಿಕಲ್ ಆಗಿ ಏನಿದ್ರೆ ಕೂಡ ಸತ್ಯಾಂಶವನ್ನು ಮಾತಾಡ್ಬೇಕಾಗುತ್ತೆ. ಇವತ್ತು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬಳಕೆ ಮಾಡ್ಕೊಂಡ್ರಲ್ಲ, ಇವತ್ತು ಬಳಕೆ ಮಾಡ್ಕೊಂಡಂತ ಟೈಮ್ಲಿ ಆ ಸಮುದಾಯದ ಪರಿಸ್ಥಿತಿ ಏನು? ನೀವು ಬಹುಶಃ ನೀವು ಅವತ್ತಿನ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬರಬೇಕಾಯ್ತು. ಅಧಿಕಾರಕ್ಕೆ ಬರಬೇಕಾದಂತ ಟೈಮಲ್ಲಿ ಅದಕ್ಕಿಂತ ಮುಂಚೆ ಆರ್ಟಿಕಲ್ ಸೆವೆನ್ ಬಗ್ಗೆ ಮಾತಾಡ್ತೀರಿ, ಇನ್ನೊಂದು ಬಗ್ಗೆ ಮಾತಾಡ್ತೀರಿ, ಆರ್ಟಿಕಲ್ ಸೆವೆನ್ ದಲ್ಲಿ ಈ ರೀತಿ ಕಾನೂನು ಇದಾವ, ಈ ರೀತಿ ಕಾನೂನು ಇದ್ದಾವ ಅಂತ ಹೇಳ್ತೀರಿ. ಹೇಳಿದ ನಂತರ ಏನಾಗುತ್ತಂದ್ರೆ ಆ ಆರ್ಟಿಕಲ್ ಸೆವೆನ್ ಮರ್ತೋಗ್ತೀರಿ, ದಲಿತರನ್ನ ಮರ್ತೋಗ್ತೀರಿ, ಎಸ್ ಟಿಗಳ ಮರ್ತೋಗ್ತೀರಿ, ಹಿಂದುಳಿದ ಸಮುದಾಯಗಳೆಲ್ಲ ಕೂಡ ಮರ್ತೋಗ್ತೀರಿ. ಇವತ್ತು ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬಳಕೆ ಮಾಡ್ಕೊಂಡ್ರಿ. ಆಮೇಲೆ ಇಪ್ಪತ್ತು ಇಪ್ಪತ್ನಾಲ್ಕನೇ ಇಸ್ವಿ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಗೆ ಹತ್ತತ್ರ ಎಷ್ಟು ಎಷ್ಟು ಬಳಕೆ ಮಾಡ್ಕೊಂಡ್ರಿ ನೀವು? ಹದಿನಾಲ್ಕು ಸಾವಿರ ಕೋಟಿ ಈ ಇನ್ನೂರ ಎಂಬತ್ತೆರಡು ಕೋಟಿ
ಹದಿನಾಲ್ಕು ಸಾವಿರ
ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಇವತ್ತು ಈ ಹಣವನ್ನು ತಾವು ಬಳಕೆ ಮಾಡ್ಕೊಂಡ್ರಿ.
ಎಸ್.
ಈ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಇಸ್ವಿ ಅಂದ್ರೆ ಎರಡು ವರ್ಷಗಳಲ್ಲೇ ಬಳಕೆ ಮಾಡ್ಕೊಂಡಿರೋದು ಹತ್ತತ್ರ ಇಪ್ಪತ್ತೈದು ಸಾವಿರ ಕೋಟಿ ಹಣ. ಇಪ್ಪತ್ತೈದು ಸಾವಿರ ಕೋಟಿ ಇಪ್ಪತ್ತೈದು ಸಾವಿರ ಕೋಟಿ ಬಳಕೆ ಮಾಡಿಕೊಂಡು ಪುನಃ ಈ ಸಾರಿ ಅವರು ಏನೋ ಇವಾಗ ಏನೋ ಬಜೆಟ್ ಅಧಿವೇಶನ ಕರೆದಾರಂತೆ, ಅದರಲ್ಲಿ ಅವರು ಗ್ಯಾರಂಟಿಗಳ ಸಲುವಾಗಿ ಎಷ್ಟು ತೆಗೆದಿಟ್ಟಾರಂದ್ರೆ ಹತ್ತತ್ರ ಪುನಃ ಪುನಃ ಹದಿನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಪಾಯಿಂಟ್ ಎಂಬತ್ತಾರು ಇಷ್ಟು ಹಣ ತೆಗೆದಿಟ್ಟಾರಂತೆ. ಅಂದ್ರೆ ಇವತ್ತು ಇಷ್ಟು ಹಣ ಇವತ್ತು ತೆಗೆದಿಟ್ಟರೆ ನಾ ಪರಿಸ್ಥಿತಿ ಏನಂದೇಳಿ ಯೋಚನೆಯನ್ನು ಮಾಡಿ. ಯಾಕಂದ್ರೆ ಇವತ್ತು ನಮಗೆ ಇವತ್ತು ಎಲ್ಲ ವಿಚಾರಗಳಲ್ಲಿ ಎಲ್ಲ ಒಂದು ಕಡೆ ಅನ್ಯಾಯ ಆಗಂತ ಟೈಮಲ್ಲಿ ಪೊಲಿಟಿಕಲ್ ಪಾರ್ಟಿ ಸುಮ್ಮನೆ ಕೂಡಲ್ಲ, ಇದು ವೆರಿ ಕ್ಲಿಯರ್. ಇವತ್ತು ನಾವು ಗ್ಯಾರಂಟಿ ಕೊಡಂತ ವಿಚಾರದಲ್ಲಿ ಯಾರು ಕೂಡ ವಿರೋಧ ಇಲ್ಲ. ಈ ಗ್ಯಾರಂಟಿಗಳು ಕೊಡಂತ ವಿಚಾರಗಳಲ್ಲಿ ಬಡವರಿಗೆ ಏನೋ ಅನುಕೂಲ ಆಗುತ್ತೆ ಅಂದ್ರೆ ಅನುಕೂಲ ಆಗ್ಲಿ, ಇಲ್ಲ ಅನ್ನಕ್ ಹೋಗಲ್ಲ. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಈಗಿನ ಇವತ್ತು ಎಲ್ಲ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ. ಈ ಎಲ್ಲ ಗ್ಯಾರಂಟಿಗಳನ್ನು ಕೊಡಂತ ಟೈಮಲ್ಲಿ ಇವತ್ತು ನಾನು ನಾನು ನೋಡಿದ್ದೀನಿ, ನನ್ನ ನಾನು ಕೂಡ ಈ ಸಮಾಜ ಕಲ್ಯಾಣ ಮಂತ್ರಿ ಇದ್ದಂಥ ಟೈಮಲ್ಲಿ ನಮ್ಮ ಕೈಪಿಡಿಯಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ಏನೇನು ಆಗ್ಬೇಕಾಗಿದೆ ಈ ಸಮುದಾಯಗಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಇವತ್ತು ಶಿಕ್ಷಣದಲ್ಲಿ ಕೂಡ ಮುಂದಕ್ಕೆ ಬರಬೇಕಾದ್ರೆ ಅವ್ರಿಗೆ ಯಾವ್ಯಾವ ಅನುಕೂಲತೆ ಬೇಕು ಬರಬೇಕಾಗಿದೆ, ನಿಗಮಗಳಿಂದ ಏನೇನು ಹಣವನ್ನು ಸಿಗಬೇಕಾಗಿದೆ, ಮನೆಗಳು ಸಿಗಬೇಕಾಗಿದೆ, ಬೋರ್ವೆಲ್ ಸಿಗಬೇಕಾಗಿದೆ, ರಸ್ತೆ ಸಿಗಬೇಕಾಗಿದೆ, ಭೂ ಒಡೆತನ ಯೋಜನೆಯಲ್ಲಿ ಅವ್ರಿಗೆ ಜಮೀನು ಸಿಗಬೇಕಾಗಿದೆ, ವಿದ್ಯುತ್ ಸಿಗಬೇಕಾಗಿದೆ, ಎಲ್ಲವನ್ನು ಸಿಗಬೇಕಂದ್ರೆ ನಾವು ಕೈಪಿಡಿಯಲ್ಲಿ ನಾವು ನೋಡ್ಸಿದ್ವಿ. ಆಮೇಲೆ ನೋಡ್ಸಿದ ನಂತರ ಕೂಡ ಅವರು ಇವತ್ತು ಒಂದು ಕಾನೂನು ಇದೆ, ಇವತ್ತು ಇವತ್ತು ರೂ ಆಕ್ಟ್ ಬುಕ್ ಇಲ್ಲಿ ಇದೆ. ಈ ಆಕ್ಟ್ ಬುಕ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಆ ಸ್ಪಷ್ಟವಾಗಿ ಏನ್ ಹೇಳ್ತದೆ ಅಂದ್ರೆ ಇವತ್ತು ಜನಗಣತಿ, ಇವತ್ತು ಜನಾಂಗದ ಸ್ಥಿತಿ ವಿಚಾರನ ಬಂದಂತ ಟೈಮಲ್ಲಿ, ಆರೋಗ್ಯಕ್ಕೆ ಸಂಬಂಧಪಟ್ಟಿದಂತ ವಿಚಾರ ಬಂದಂತ ಟೈಮಲ್ಲಿ, ಶಿಕ್ಷಣಕ್ಕೆ ಸಂಬಂಧಪಟ್ಟಿದಂತ ವಿಚಾರ ಬಂದಂತ ಟೈಮಲ್ಲಿ, ವಸತಿ ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಿದಂತ ವಿಚಾರ ಬಂದಂತ ಟೈಮಲ್ಲಿ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ವಿಚಾರ ಬಂದಂತ ಟೈಮಲ್ಲಿ, ಇವೆಲ್ಲನೂ ಕೂಡ ಅವ್ರು ಯಾವ ರೀತಿಯಲ್ಲಿ ಕನ್ಸಿಡರೇಷನ್ ಮಾಡಬೇಕು ಅನ್ನೋಂಥ ಇವತ್ತು ರೂಲ್ಸ್ ಕೂಡ ಆಕ್ಟ್ ಅನ್ನು ಕೂಡ ಮಾಡಿದ್ದಾರೆ. ಇವತ್ತು ಆಕ್ಟ್ ಅನ್ನು ಮಾಡಿದಂಥವ್ರು ಸರ್ಕಾರ, ಆಕ್ಟ್ ಅನ್ನು ಗಾಳಿಗೆ ತೂರ್ತಾರೆ ಅಂತವ್ರದ್ದು ಸರ್ಕಾರ ಇವತ್ತು. ಯಾಕಂದ್ರೆ ಆಕ್ಟ್ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಇವತ್ತು ಇಷ್ಟೊಂದು ದೊಡ್ಡ ಆಕ್ಟ್ ಅಲ್ಲಿ ಏನ್ ಹೇಳ್ತಾ ಇದೆ ಇವತ್ತು? ಹೌದು, ಇವತ್ತು ಎಲ್ಲಾರು ಕೂಡ ಗ್ಯಾರಂಟಿಗಳು ಕೊಡ್ತಾ ಇದ್ರಿ. ಈ ಗ್ಯಾರಂಟಿಗಳು ಕೊಡಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ಹಣ ಇವತ್ತು ಅನ್ನೋರೆ, ಇವತ್ತು ಗ್ಯಾರಂಟಿಗಳು ಕೊಡಂತ ಟೈಮಲ್ಲಿ ಅವರು ಕೆಲವೊಂದು ಹಣ ಏನಿದೆ ನಾವು ಎಸ್ ಸಿ ಎಸ್ ಟಿಗೆ ಬಳಕೆ ಮಾಡ್ತಿದ್ವಿ ಅಂತ ಇದೆ, ರೈಟ್? ಏನಪ್ಪಾ ಅಂದ್ರೆ ಎಸ್ ಸಿ ಎಸ್ ಟಿ ಬಳಕೆ ಮಾಡ್ತಿದ್ದಿಲ್ಲ. ಎಸ್ ಸಿ ಎಸ್ ಟಿಗೆ ಬಳಕೆ ಮಾಡಬೇಕಾದಂತ ಹಣ ಅವ್ರು ಏನು ಇವತ್ತು ಗ್ಯಾರಂಟಿಗಳ ಸಲುವಾಗಿ ಐವತ್ನಾಲ್ಕು ಸಾವಿರ ಕೋಟಿ, ಐವತ್ತೈದು ಸಾವಿರ ಕೋಟಿ ಅಂತ ತೆಗೆದಿಟ್ಟಾರ. ಈ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಏನು ಹಣ ಇದೆನೋ ಆ ಐವತ್ತೈದು ಸಾವಿರ ಕೋಟಿ ರೂಪಾಯಿದಲ್ಲಿ ಇವತ್ತು ನಾವು ಎಸ್ ಸಿ ಎಸ್ ಟಿ ಜನಾಂಗದವ್ರನ್ನ ಜನರಲ್ ಅವ್ರನ್ನ ಬೇರೆ ಮಾಡೋಣ, ಈ ಕಾನೂನಲ್ಲಿ ಈ ಕಾನೂನಲ್ಲಿ ಇವತ್ತು ಇಪ್ಪತ್ನಾಲ್ಕು ಪರ್ಸೆಂಟ್ ಏನು ಹಣ ಇದೆನೋ ಅದು ನೇರವಾಗಿ ಯಾವುದೇ ಫಲಾನುಭವಿಗಳಾಗಿರ್ಬೋದು, ಅವ್ರಿಗೆ ಬೇಕಾದಂತ ಸವಲತ್ತುಗಳಾಗಿರ್ಬೋದು, ಎಲ್ಲ ಕೂಡ ಎಸ್ ಸಿ ಎಸ್ ಟಿ ಜನಾಂಗದವರೇ ಬಳಕೆ ಮಾಡ್ಕೋಬೇಕು. ಆದ್ರೆ ಅವ್ರು ಏನ್ ಹೇಳ್ತಾ ಇದಾರೆ ತಿರ್ಚಿ, ಅವ್ರೇನ್ ಹೇಳ್ತಾ ಇದಾರ, ನಾವೆಲ್ಲ ಕೂಡ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಈ ನಿಗಮದಲ್ಲಿ ತಗೊಂಡು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ನಾವು ಹತ್ತತ್ರ ಇಪ್ಪತ್ತೈದು ಸಾವಿರ ಕೋಟಿ ತಗೊಂಡು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನಾವು ಕೊಟ್ಟಿವಿ ಅಂತ ಹೇಳ್ತಾ ಇದಾರ. ಆದ್ರೆ ಇವತ್ತು ನಾನು ಇಷ್ಟು ಸರ್ಕಾರಕ್ಕೆ ಹೇಳ್ತೀನಿ ಅಂದ್ರಿಗಿನ ನೀವು ಐವತ್ನಾಲ್ಕು ಸಾವಿರ ಕೋಟಿ ಈ ಗ್ಯಾರಂಟಿಗಳು ಆಗ್ತತ್ತನ್ನಂತ ಟೈಮಲ್ಲಿ ಇವತ್ತು ಜನರಲ್ ಕ್ಯಾಟಗಿರಿ ಜನರಲ್ ಕ್ಯಾಟಗಿರಿ ಜನರಿಗೆ ಇವತ್ತು ಹಣವನ್ನು ತೆಗೆದಿಟ್ಟಿರಿ, ಹಣವನ್ನು ತೆಗೆದಿಟ್ಟಾರಣ್ಣ ಇವರು. ಈ ಜನರಲ್ ಕ್ಯಾಟಗಿರಿಗೆ ಗ್ಯಾರಂಟಿಗಳೇನು ಕೊಡ್ತಾರ, ಬಜೆಟ್ ಅಲ್ಲಿ ತೆಗೆದಿಟ್ಟಾರ. ಈ ಬಜೆಟ್ ಅಲ್ಲಿ ತೆಗೆದಿಟ್ಕೊಂಡು ಈ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಬಂದ ತಕ್ಷಣ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಆ ರೊಕ್ಕನೇ ತೆಗೆದು ಅವ್ರಿಗೆ ಕೊಡ್ತಾ ಇದ್ದಾರೆ. ಅವ್ರಿಗೆ ಜನರಿಗೆ ಏನ್ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ನಿಮ್ ರೊಕ್ಕನೇ ನಿಮಗ್ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೀವು ಈ ರೊಕ್ಕ ಕೊಡೋದ್ರಿಂದ ಇವತ್ತು ಯಾರಿಗೆ ಅನುಕೂಲ ಆಗುತ್ತೆ? ಇವತ್ತು ಇವತ್ತು ಮಕ್ಕಳಿಗೆ ಇವತ್ತು ನಾನು ಉದಾಹರಣೆಯಾಗಿ ಇವತ್ತು ನಮ್ಮ ಯೂನಿವರ್ಸಿಟಿ ಇದೆ ಇಲ್ಲಿ, ಈ ಟ್ರೈಬಲ್ ಯೂನಿವರ್ಸಿಟಿನೋ ಈ ವಿಶ್ವವಿದ್ಯಾಲಯ ಇದೆ. ಆ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳು ನನ್ನ ನಿನ್ನೆ ಮಾತಾಡ್ತಾ ಇದ್ರು, ರಾಮಲಣ್ಣವ್ರೆ ನೀವು mysuru ಬರ್ತಾ ಇದ್ರಿ. ಈ mysuru ಬರುವಂತ ಟೈಮಲ್ಲಿ ನಮಗೆ ಪ್ರತಿ ವರ್ಷ ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗ್ಲಿ ಯಾವುದೇ ಸರ್ಕಾರಗಳಾಗ್ಲಿ ಪ್ರತಿ ವರ್ಷ ಕೂಡ ಲ್ಯಾಪ್ಟಾಪ್ ಕೊಡ್ತಾ ಇದ್ರು. ಹಣ ಎರಡು ವರ್ಷ ಆಯ್ತು ಲ್ಯಾಪ್ಟಾಪ್, ಮೂರು ವರ್ಷ ಆಯ್ತು ಲ್ಯಾಪ್ಟಾಪ್ ಕೊಡ್ತಾ ಇಲ್ಲ. ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು, ಇವತ್ತು ಅವ್ರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ. ಆ ಮಕ್ಕಳು ನನಗೆ ಹೇಳ್ತಾರೆ, ಇವತ್ತು ಮೆಮೊರಾಂಡಮ್ ಕೂಡ ಕೊಡ್ತಾರ. ಇವತ್ತು ಡಿ ಸಿ ಆಫೀಸ್ಗೆ ನಾವು ಹೋಗೋಕ್ಕಿಂತ ಮುಂಚೆ ಅವರೆಲ್ಲರೂ ಕೂಡ ಬಂದು ಒಂದು ಸಾವಿರ ಮಂದಿ ಮಕ್ಕಳು ಬಂದು ನಮಗೆ ಮೆಮೊರಾಂಡಮ್ ಕೂಡ ಕೊಡ್ತಾರ. ಪರಿಸ್ಥಿತಿ ನೋಡಿ ಎಲ್ಲಿಗೆ ತಂದು ತಲುಪಿದ್ದಾರೆ ಇವತ್ತು. ನಾವೇನಿವತ್ತು ಕೇವಲ ರಾಜಕಾರಣಕ್ಕೋಸ್ಕರವಾಗಿ ರಾಜಕಾರಣ ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ಕೋಸ್ಕರವಾಗಿ ನಾವು ಮಾತಾಡ್ತಾರೆ ವೆರಿ ಕ್ಲಿಯರ್ ಆಗಿ. ಪರಿಸ್ಥಿತಿ ಏನಂದ್ರಿಗಿನ ಇವತ್ತು ನಮ್ಮ ಹಣ ಏನು ಇದೆನೋ, ಇವತ್ತು ನೀವೇನು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ರು, ಇವತ್ತು ಎಸ್ ಸಿ ಎಸ್ ಸಿ ಜನಾಂಗದ ಹಣವನ್ನು ತಗೊಂಡು ಎಸ್ ಸಿ ಎಸ್ ಸಿ ಜನಾಂಗ ಹೆಣ್ಮಕ್ಳಿಗೆ ಕೊಡ್ತೀವಿ, ಆ ಗ್ಯಾರಂಟಿಗಳು ಕೊಡ್ತಾ ಇದ್ದಂತ ಹೇಳ್ತಿಲ್ಲ. ಆ ರೀತಿ ಮಾಡಕ್ ಹೋಗ್ಬೇಡ್ರಿ, ಕಾನೂನಲ್ಲಿ ಆ ರೀತಿ ಅವಕಾಶ ಇಲ್ಲ. ಬೇಕಾದ್ರೆ ಸದನದಲ್ಲಿ ನಮ್ಮ ಚಂದ್ರು ಲಮಾಣಿಯವರು, ನಮ್ಮ ಹಿರಿಯರಾದಂತ ಶ್ರೀವಾಸ್ತವ ಸರ್ ಅವರು ಎಲ್ಲರೂ ಮಾತಾಡ್ಲಿ. ಕಾನೂನಲ್ಲಿ ಎಲ್ಲಿ ಕೂಡ ಅವಕಾಶ ಇಲ್ಲ ಅಣ್ಣ. ಅವರೇ ಮಾಡಿದಂತ ಕಾನೂನು, ಕಾನೂನಲ್ಲಿ ಎಲ್ಲ ಅವಕಾಶ ಇದೆನಾ? ಕಾನೂನಲ್ಲಿ ಅವಕಾಶ ಇಲ್ಲ. ನಿನ್ನ ಅವಕಾಶ ಇಲ್ಲ ಅಂತ ಟೈಮಲ್ಲಿ ಬೇಕಾದ್ರೆ ನೀನು ಒಂದು ಬೇಕಾದ ಅದಕ್ಕೆ ಸಂಬಂಧಪಟ್ಟಿದ್ದಂಥ ಹಣ ಏನಿದೆನೋ ಅದನ್ನು ಸಂಪೂರ್ಣವಾಗಿ ನೀವು ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡಿ ಖರ್ಚು ಮಾಡು, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇವತ್ತು ನೀವು ಎಲ್ಲ ಹಣವನ್ನು ಕೂಡ ಈ ರೀತಿ ಗ್ಯಾರಂಟಿಗಳನ್ನ ಬಳಸ್ತಾ ಇದ್ರಲ್ಲ, ಬಹಳಷ್ಟು ನೋವಿನ ಸಂಗತಿ. ಇವತ್ತು ಎಷ್ಟು ನೋವು ಆಗ್ತಾ ಇದೆ ಅಂದ್ರೆಗಿನ ಪರಿಸ್ಥಿತಿ ಎಲ್ಲಿ ಹೋದ್ರು ಕೂಡ ಇವತ್ತು ಜನರೆಲ್ಲರೂ ಕೂಡ ಅಂಗಲಾಚಿಸ್ತಾ ಇದ್ದಾರೆ. ಇವತ್ತು ಯಾವ ರೀತಿಯಲ್ಲಿ ಶೋಷಿತರು, ದಮನಂತರು ಅಸ್ಪೃಶ್ಯತರ ಹಣವನ್ನು ನುಂಗಿದಂತ ಇವತ್ತು ಈ ಸರ್ಕಾರ ಗ್ಯಾರಂಟಿಗಳ ಮೂಲಕ ಏನು ಈ ಸರ್ಕಾರ ಹಣವನ್ನು ನುಂಗುತ್ತಾ ಇದ್ದಾನೋ ಈ ವಿಚಾರದಲ್ಲಿ ಬಹಳಷ್ಟು ನೋವನ್ನು ಕೂಡ ವ್ಯಕ್ತಪಡಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ದಾರೆ ಈ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಲ್ಲ, ಇವತ್ತು ಇಷ್ಟೊಂದು ಹಣವನ್ನು ಕೂಡ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನು ತಗೊಂಡು ಇವತ್ತು ನಮ್ಮ ನಮ್ಮ ಜನಾಂಗಕ್ಕೆ ಸಮುದಾಯಗಳಿಗೆ ಆ ಹಣವನ್ನೇ ತಿರ್ಚಿ ಇವತ್ತು ಜನರಿಗೆ ಇವತ್ತು ಯಾಮಾರಿಸಿ ಹೇಳುವಂತ ಕೆಲಸ ಮಾಡಿ, ಜೊತೆಯಲ್ಲಿ ಇವತ್ತು ಪುನಃ ಈ ಭಾಗದ ಈ ಜನರಿಗೆ ಇವತ್ತು ನಾವು ಒಟ್ಟಾರೆಯಾಗಿ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳು ಕಲ್ಪಿಸಬೇಕಾಗಿತ್ತು. ಅದು ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ತಾ ಇಲ್ಲ. ಅದೇ ರೀತಿ ಎಸ್ ಟಿ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮಕ್ಕಳಿಗೆ ವಿದ್ಯಾರ್ಥಿನಿಯರಿಗೆ ಅವ್ರಿಗೆ ವಿದ್ಯಾರ್ಥಿ ವೇತನ ಕೊಡಬೇಕಾಗಿತ್ತು, ವಿದ್ಯಾರ್ಥಿ ವೇತನ ಕೊಡ್ತಾ ಇಲ್ಲ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗೆ ಪ್ರೋತ್ಸಾಹಧನ ಅಂದ್ರೆ ವಿದೇಶಗಳು ಹೋಗುವಂಥ ಟೈಮಲ್ಲಿ ಪ್ರೋತ್ಸಾಹಧನ ಕೊಡಬೇಕಾಗ್ತಿತ್ತು, ಪ್ರೋತ್ಸಾಹಧನ ಕೊಡ್ತಾ ಇಲ್ಲ. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ವಸತಿ ಶಾಲೆಯಲ್ಲಿ ಓದ್ತಾರೆ ಅಂತ ಮಕ್ಕಳಿಗೆ ಅವ್ರಿಗೆ ಹತ್ತತ್ರ ಎರಡು ಅವ್ರಿಗೆ ಸ್ಕಾಲರ್ಶಿಪ್ ಅಂದ್ರೆ ಗೌರವಧನ ಕೊಡಬೇಕಾಗ್ತಿತ್ತು. ಅವ್ರಿಗೆ ಅವ್ರಿಗೆ ಕೂಡ ಎಸ್ ಸಿ ಎಸ್ ಟಿ ಮಕ್ಕಳು ಓದ್ತಾರೆ ಅಂತ ಅವ್ರಿಗೆ ಕೂಡ ಇವತ್ತು ಅವ್ರಿಗೆ ಕೂಡ ಹಣ ಸಿಗ್ತಾ ಇಲ್ಲ. ಅದೇ ರೀತಿ ಗಂಗಾ ಕಲ್ಯಾಣಿ ಯೋಜನೆಯಲ್ಲಿ ಬೋರ್ವೆಲ್ಗಳನ್ನು ಕೊರಿಸ್ಬೇಕಾಗಿತ್ತು. ಒಂದೊಂದು ಜಿಲ್ಲೆಗೆ ಒಂದು ಬರ್ತಾ ಇದಾವಣ್ಣ, ಒಂದೋ ಎರಡೋ ಬರ್ತಾ ಇದೆ. ನಾವು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಕೊಟ್ಟಿದ್ದೆ ಬಿಟ್ರೆ ಇವತ್ತು ಕೊರಿಸ್ತಾ ಇದ್ದಾರೆ. ಅಲ್ಲಿ ಹೊಸದಾಗಿ ಯಾವುದು ಕೊರ್ಸಕ್ ಆಗ್ತಾ ಇಲ್ಲ, ಒಂದು ಎರಡು ಬರ್ತಾ ಇದಾವೆ. ಇವತ್ತು ಜನರು ನಿಮ್ಗೆ ಶಾಸಕರಿಗೆ ಒತ್ತಾಯ ಕೂಡ ಆಗ್ತಾ ಇದೆ. ಅದೇ ರೀತಿ ನಿಗಮಗಳಲ್ಲಿ ಇವತ್ತು ಎಲ್ಲ ಹಣದಾನ ಎಲ್ಲ ನಿಗಮಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹತ್ತತ್ರ ಒಂದು ಹದಿನೈದು ನಿಗಮಗಳನ್ನ ಬರ್ತಾವ. ಎಲ್ಲ ನಿಗಮಗಳಲ್ಲಿ ಹಣ ಖಾಲಿ ಮಾಡಿಬಿಟ್ಟಾರಣ್ಣ ಇವರು. ಎಲ್ಲ ನಿಗಮ ನಿಗಮಗಳಲ್ಲಿ ಹಣ ಅಂತೂ ಏನು ಉಳಿಸ್ಲೇ ಇಲ್ಲ. ಇವತ್ತು ಆ ನಿಗಮಗಳಲ್ಲಿ ಉದ್ದೇಶ ಏನು? ಅವತ್ತು ನಿಗಮಗಳನ್ನು ಸ್ಥಾಪನೆ ಮಾಡಂತ ಟೈಮಲ್ಲಿ ಅವ್ರ ಉದ್ದೇಶ ಏನು? ಇವತ್ತು ಆ ಉದ್ದೇಶವನ್ನೇ ಗಾಳಿಗೆ ತೂರ್ತಾ ಇದ್ದಾರೆ ಅಂದಾಗ ಜನರು ನೋಡ್ತಾ ಸುಮ್ಮನೆ ಅಂತ ಕೊಡಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನೀವು ಇಷ್ಟೇ. ಇವತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಕ ನಾವು ಕಾನೂನಲ್ಲಿ ಅವಕಾಶ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೂಡ ಅವಕಾಶ ಇಲ್ಲ. ಇಂಥ ಅಪಮಾನ ಮಾಡತಂತ ಜನರಿಗೆ ಇವತ್ತು ಎಲ್ಲೋ ಒಂದು ಕಡೆ ಅವ್ರಿಗೆ ಧೈರ್ಯವಾಗಿ ನಿಂತು ಮಾತಾಡಬೇಕು. ಅವ್ರು ಮಾಡ್ತಾ ಇರುವಂತ ಸರ್ಕಾರ ತಪ್ಪು. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತು ಎಲ್ಲ ಸವಲತ್ತುಗಳನ್ನು ಕಳ್ಕೊಂತ ಇದಾರೆ ಅಂತ ತಿಳಿಸ್ಬೇಕನ್ನಂತ ಕಾರಣದಿಂದ ಇವತ್ತು ಎಲ್ಲ ಕಡೆ ಕೂಡ ಹೋಗಿ ಇವತ್ತು ಇದು ಜನಾಂದೋಲನ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಈ ಸರ್ಕಾರ ಅನ್ನಂಥದ್ದು ಇವತ್ತು ಎಲ್ಲೋ ಒಂದು ಕಡೆ ನೋಡ್ತಾ ಇದ್ದೇವೆ, ಎಲ್ಲೋ ಒಂದು ಕಡೆ ಮಾಧ್ಯಮಗಳಲ್ಲಿ ಬರೆದಿದ್ರು. ಇವತ್ತು ನಮ್ಮನ್ನೆಲ್ಲರೂ ಕೂಡ ಈ ರಾಜ್ಯದಲ್ಲಿದ್ದಂಥ ಜನರನ್ನ ಭಿಕ್ಷುಕರಾಗಿ ಮಾಡಿದ್ದಾರೆ, ಭಿಕ್ಷುಕರಾಗಿ. ಯಾಕಂದ್ರೆ ಭಿಕ್ಷುಕರಾಗಿ ಅಂದ್ರೆಗಿನ ಅವರು ಖಜಾನ ಅಂತ ಖಾಲಿ ಮಾಡ್ಕೊಂಡು ಕುಂತಾರೆ, ಅವ್ರ ರೊಕ್ಕ ಇಲ್ಲ. ಬಂದಿದ್ದೆಲ್ಲ ಕೂಡ ಅವ್ರ ರಾಜಕಾರಣ ಸ್ವಾರ್ಥಕ್ಕೋಸ್ಕರವಾಗಿ ಅವರೆಲ್ಲ ಹಣವನ್ನು ಕೂಡ ಇವತ್ತು ಎಲ್ಲದಕ್ಕೂ ಕೊಡ್ತಾ ಇದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಕೂಡ ಕೊಡ್ತಾ ಇದ್ದಾರೆ. ಸರ್ಕಾರ ಖಜಾನ ಬೊಕ್ಕ ಬೊಕ್ಕಸು ಖಾಲಿ ಮಾಡ್ಕೊಂಡಿದೆ.
ಇವತ್ತು ಖಾಲಿ ಮಾಡಿಕೊಂಡು ಈ ರಾಜ್ಯದಲ್ಲಿದ್ದಂಥ ಜನರನ್ನ ಭಿಕ್ಷುಕರಾಗಿ ಮಾಡುವಂತ ಕೆಲಸ ಮಾಡಿದೆ. ಆ ಭಿಕ್ಷುಕರಾಗಿ ಆಗಿದ ನಂತರ ಕೂಡ ಎಲ್ಲೋ ಹೇಳ್ತಾರಲ್ಲ, ಕೆಳಗಡೆ ಬಿದ್ದಿದ್ರೆ ಕೂಡ ಮೀಸ್ ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಪುನಃ ಟ್ಯಾಕ್ಸ್ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡ್ತಾರೆ. ವಾಟರ್ ವಾಟರ್ ನೀರಿನ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಎಲೆಕ್ಟ್ರಿಕ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ,
ಆಲ್ರೆಡಿ ಒಂದ್ಸಲ
ಹಾಲಿನ ಮೇಲೆ ಇವತ್ತು ಜಾಸ್ತಿ, ಇವತ್ತು ಹಾಲಿನ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಪೆಟ್ರೋಲ್ ರೇಟ್, ಡೀಸೆಲ್ ರೇಟ್ ಕಡಿಮೆ ಇದೆ, ಆದರೆ ಈ ರಾಜ್ಯದಲ್ಲಿ ಟ್ಯಾಕ್ಸ್ ಜಾಸ್ತಿ ಇದೆ. ಎಲ್ಲ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕೈಯಲ್ಲಿ ಕೊಡೋದು, ಒಂದು ಕೈಯಲ್ಲಿ ಕಸ್ಕೊಳೋದು, ಈ ರೀತಿ ಮಾಡಂತ ಕೆಲಸ ಮಾಡ್ತಾ ಇದ್ದಾರ. ಅದಕ್ಕೋಸ್ಕರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂತ ಹೋರಾಟ. ಅದು ಏನೇ ಆಗಲಿ, ನಮ್ಗೇನು ಇವತ್ತು ಸರ್ಕಾರ ಏನಿವತ್ತು ಈ ಈ ಜನಾಂಗಕ್ಕೆ ಏನು ಮೋಸ ಮಾಡ್ತಾ ಇದೆ ಜನರಿಗೆ ತಿಳಿಸ್ಬೇಕು. ಇವತ್ತು ಯಾವ ಸಮುದಾಯ ಭವನ್ ರೀ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯದ ಭವನ ಹಳೇದ್ರಿ. ನಮ್ಮ ಶ್ರೀನಿವಾಸ ಅಣ್ಣವರು ಎಂ ಪಿ ಅವರು ಸಾಹೇಬರು ಇದ್ರು. ಅವತ್ತು ಹೋಗಿ ನಮ್ಮ ಅವತ್ತು ಹೋಗಿ ನಾವು ನೋಡ್ಕೊಂಬಂದ್ವಿ, ನಾಗೇಂದ್ರ ಅವರು ಎಲ್ಲರೂ ಕೂಡ ಹೋಗಿ ನೋಡ್ಕೊಂಬಂದ್ವಿ.
ಹತ್ತೊಂಬತ್ತು ಕೋಟಿ ಇದರಲ್ಲೂ ಆಗಿದೆ.
ಹತ್ತೊಂಬತ್ತು ಕೋಟಿ ರೂಪಾಯಿ ನಾವು ಮಂಜೂರಾತಿಯನ್ನು ಕೂಡ ಮಾಡಿದ್ವಿ. ಕ್ಯಾಬಿನೆಟ್ ತಗೊಂಡು ಏನಾಗೇಂದ್ರ ಅವತ್ತು ಕ್ಯಾಬಿನೆಟ್ ತಗೊಂಡು ಮಂಜೂರಾತಿ ಮಾಡಿದ್ವಿ. ಆ ರೊಕ್ಕ ಕೂಡ ರಿಲೀಸ್ ಮಾಡಿಲ್ಲ ಇವರು.
ಎರಡು ವರ್ಷ ಆಗಿದೆ.
ಎರಡು ವರ್ಷ ಆಯ್ತು. ಆ ಸಮುದಾಯ ಭವನ ಇವತ್ತು ಅಷ್ಟೊಂದು ದೊಡ್ಡ ಸಮುದಾಯ, ಇಡೀ ರಾಜ್ಯದಲ್ಲಿ ಅಂತ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನ ಎಲ್ಲಿಲ್ಲ. ಅಷ್ಟು ದೊಡ್ಡ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಹತ್ತು ವರ್ಷದಿಂದ ಹತ್ತತ್ರ ಇವತ್ತು ಎಲ್ಲ ಕಾಡು ಬೆಳೆದಂಗೆ ಬೆಳೆದಿದೆ.
ಹತ್ತು ವರ್ಷದಿಂದ ಆಗಿಲ್ಲ ಸರ್.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇವ್ರು ಮಾತಾಡ್ತಾರೆ. ನಾವು ಹೇಳಿದ್ವಿ ಬಹಳ ಸ್ಪಷ್ಟವಾಗಿ, ಅವತ್ತು ರೊಕ್ಕ ರಿಲೀಸ್ ಮಾಡಿ ನಾಗೇಂದ್ರ ಅವರು ಎಲ್ಲರೂ ಕೂಡ ಪ್ರೆಷರ್ ಮಾಡಿದ್ರು, ನಮ್ಮ ಎಲ್ಲರೂ ಹಿರಿಯರೆಲ್ಲರೂ ಕೂಡ ಪ್ರೆಷರ್ ಮಾಡಿದ್ರು, ಹಣ ಮಂಜೂರಾತಿ ಮಾಡ್ಬೇಕು. ನಾನೇ ಸ್ಪಾಟಿಗೆ ಬಂದಿದ್ದೆ. ಬಂದಂಥ ಟೈಮಲ್ಲಿ ನಾನೇ ಹೋಗಿ ವೀಕ್ಷಣೆ ಮಾಡಿ ಎಷ್ಟು ಹಣ ಬೇಕಾಗುತ್ತೆ ಅಂದ್ರೆ, ನೋಡ್ರಿ ಶ್ರೀರಾಮುಲು, ಈ ರಾಜ್ಯದಲ್ಲಿ ಇಂಥ ಆಡಿಟೋರಿಯಮ್ ಇಲ್ಲ, ಇಂಥ ಭವನ ಇಲ್ಲ ಅಂಬೇಡ್ಕರ್ ಸಾಹೇಬ್ರದ್ದು, ಇಂಥ ಹಣ ಬೇಕಾಗುತ್ತೆ ಅಂದ್ರೆ ತಕ್ಷಣ ನಾಗೇಂದ್ರ ಅವರು ಬೇರೆಯವರು ಎಲ್ಲರೂ ಕೂಡ ಪ್ರಶ್ನೆ ಕೇಳಿದಂಥ ಟೈಮಲ್ಲಿ ಹಣ ಮಂಜೂರಾತಿ ಮಾಡ್ತೀನಿ ಅಂತ ಕ್ಯಾಬಿನೆಟ್ ತೊಗೊಂಡಿದೆ. ಕ್ಯಾಬಿನೆಟ್ ತೊಗೊಂಡು ಒಂದು ಯಡಿಯೂರಪ್ಪ ಅವರು, ಬೊಮ್ಮಾಯಿರವರು ಎಲ್ಲ ಇದ್ರು ಕೂಡ ಅವತ್ತು ನಾನು ಮಂಜೂರಾತಿ ಕೂಡ ಮಾಡಿಕೊಟ್ಟೆ, ಬೊಮ್ಮಾಯಿರು ಮಾಡಿಕೊಟ್ರು. ಇವತ್ತು ಇಷ್ಟೊಂದು ಆಗ್ತಾ ಇರೋಂಥ ಸಂದರ್ಭದಲ್ಲಿ ಕೂಡ ನಮಗೆ ಇವತ್ತು ಆಗ್ತಾ ಇರುವಂಥ ಮೋಸ ಏನಿದೆನೋ ಅದರ ಮುಂದಿನ ದಿನಗಳಲ್ಲಿ ನಾವು ತಡಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ನಮ್ಮೆಲ್ಲರ ಕೂಗು ಒಂದೇ ಒಂದು, ಇವತ್ತು ಈ ಬಜೆಟ್ ಏನು ಮಾಡ್ತಾ ಇದ್ದಾರೋ, ಈ ಬಜೆಟ್ ಹೊಸದಾಗಿ ಏನು ಬಜೆಟ್ ಏನು ಮಾಡ್ತಾ ಇದ್ದಾರೋ, ಈ ಬಜೆಟ್ ಮಾಡೋಂಥ ಟೈಮಲ್ಲಿ ಯಾವುದೊಂದು ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳಿಗೆ ಬಳಸಬಾರ್ದು, ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳು ಬಳಸಬಾರ್ದು. ಅವ್ರ ಶಕ್ತಿ ಇದೆಯಲ್ಲ ಅವ್ರಿಗೆ. ನಮ್ಮ ರಾಜ್ಯ ಏನು ಇವತ್ತು ಆರ್ಥಿಕವಾಗಿ ಏನು ಕಡಿಮೆ ಆಗಿದ್ದೀವಿ, ನಮ್ಮ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಇವತ್ತು ಟ್ಯಾಕ್ಸ್ ಪೇಯರ್ಸ್ದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ನಮ್ದು ಎರಡನೇ ಸ್ಥಾನದಲ್ಲಿ ಇದೀವಿ. ಅಷ್ಟೊಂದು ದೊಡ್ಡ ಸಂಪನ್ಮೂಲ ಇದೆ ನಮಗೆ. ಈ ಸಂಪನ್ಮೂಲ ಇದ್ರೆ ಕೂಡ ನಿಮ್ಮ ಒಳ ಪ್ರತಿಷ್ಠೆ ಸಲುವಾಗಿ ಇವತ್ತು ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಕೂಡ ಬಳಕೆ ಮಾಡ್ಕೊಂತ ಇದ್ರಿ. ಇವತ್ತು ಬಜೆಟ್ ಅಲ್ಲಿ ನಿಮ್ಗೆ ಧೈರ್ಯ ಇದ್ರಿಗಿನ ನಿಮಗೆ ಬಜೆಟ್ ಅನ್ನ ಬಗ್ಗೆ, ಈ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ಏನನ್ನ ಅವ್ರ ಮೇಲೆ ಗೌರವ ಇದ್ರೆ ನೀವು ಈ ಈ ಗ್ಯಾರಂಟಿಗಳ ಸಲುವಾಗಿ ಈ ಬಜೆಟ್ ಅಲ್ಲಿ ಹಣ ಎಷ್ಟು ತೆಗೆದಿಡ್ಬೇಕೋ ತೆಗೆದಿಡ್ರಿ. ಬೇಕಾದ್ರೆ ಇನ್ನ ಅವತ್ತು ನಿಮ್ಮನ್ನು ಜ-, ಜನ ನಂಬುತ್ತಾರ. ನಮ್ ರೊಕ್ಕ ತಗೊಂಡು ನಮ್ ಕೈ ಕೊಟ್ಟು ಒಂದ್ ಕೈ ಕೊಡೋದು, ಒಂದ್ ಕೈಲಿ ಕಸ್ಕೊಳೋದು, ಎಲ್ಲ ಕೂಡ ತುಟ್ಟಿ ಮಾಡೋದು. ಇವತ್ತು ಮ-, ಹೆಣ್ಮಕ್ಳು ಯಾರು ಕೂಡ ಮಾರ್ಕೆಟ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಕರೆಂಟ್ ಬಿಲ್ ಕಟ್ಟಕ್ಕಾಗ್ತಾ ಇಲ್ಲ. ಇವತ್ತು ಯಾವ್ದನ್ನ ಹೋದ್ರಿಗಿನ ಒಂದು ಪರ್ಸಲ್ಲಿ, ಸಣ್ಣ ಪರ್ಸದಲ್ಲಿ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡೋದ್ರಿಗಿನ ಕೈ ಚುಂತು ಕೈ ತುಂಬ ಚೀಲ ತರಕಾರಿ ಕೂಡ ಬರ್ತಾ ಇಲ್ಲ, ಅಷ್ಟು ತುಟ್ಟಿಗೂ ಆಯ್ತು ಕುಂತಾವ. ಏನ್ ಏನಾಗಿದೆ ಹೇಳ್ರಿ ಇವತ್ತು? ಏನು ಕೂಡ ಒಳ್ಳೇದಾಗ್ಲಿಲ್ಲ. ನಿಮ್ಮ ಸರ್ಕಾರ ಬಂದ ನಂತರ ಏನು ಕೂಡ ಒಳ್ಳೇದಾಗ್ಲಿಲ್ಲ. ಅದಕ್ಕೋಸ್ಕರ ಇಪ್ಪತ್ತೈದು ಇಪ್ಪತ್ತೈದು ಆರನೇ ಇಸ್ವಿಯಲ್ಲಿ ಏನು ಬಜೆಟ್ ಅನ್ನು ನೀವು ಮಂಡನೆ ಮಾಡ್ತಾ ಇದ್ರು, ಆ ಬಜೆಟ್ನಲ್ಲಿ ಇವತ್ತು ನಮಗೆ ಇಪ್ಪತ್ನಾಲ್ಕು ಪರ್ಸೆಂಟ್, ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಹತ್ತು ರಷ್ಟು ನಮಗೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಏನು ಕೊಡಬೇಕಾಗ್ತನೋ ಅದು ನೇರವಾಗಿ ಕೊಟ್ಟು ಬಿಡ್ಬೇಕು. ನೀವೇನು ಗ್ಯಾರಂಟಿಗಳೇನು ಕೊಡಬೇಕಾಗಿದೆನೋ ಆ ಗ್ಯಾರಂಟಿಗಳಿಗೆ ಏನು ಐವತ್ನಾಲ್ಕು ಸಾವಿರ ಕೋಟಿ ಆಗುತ್ತಲ್ಲ, ಐವತ್ನಾಲ್ಕು ಸಾವಿರ ಕೋಟಿ ನಿಮ್ಮ ಬಜೆಟಲ್ಲಿ ತೆಗ್ದಿಡ್ರಿ. ಈ ಹಣವನ್ನು ತೆಗೆದಿಡಬೇಡ್ರಿ. ಬೇಕಾ ಕಾನೂನು ತೆಗೆದು ನೋಡ್ರಿ, ಕಾನೂನು ಇದೆ ಇಲ್ಲಿ. ಇವತ್ತು ಕಾನೂನು ನೀವೇ ಮಾಡಿದ್ರಿ, ಈ ಕಾನೂನಲ್ಲಿ ಅವಕಾಶನೇ ಇಲ್ಲ. ಅವಕಾಶ ಇಲ್ಲ ಅಂದ್ರೆ ಕೂಡ ನೀವು ಇವತ್ತು ಇವತ್ತು ಜನರನ್ನು ದಿಕ್ತಪ್ತಾ ಇದ್ದೀರಿ, ಕಾನೂನನ್ನು ಉಲ್ಲಂಘನೆ ಮಾಡ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ತಾ ಇದ್ರಿ ಇವತ್ತು. ಈ ಎಲ್ಲಾನು ಮಾಡೋಂಥ ಟೈಮಲ್ಲಿ ನಾವು ಕಣ್ಮುಚ್ಕೊಂಡು ಕೊಡೋಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಈ ಬಜೆಟ್ ಅನ್ನ ಆಗ್ಲಿ, ಬಡವರ ಬಗ್ಗೆ, ಹಿಂದುಳಿದಂತಹ ಜಾತಿಗಳ ಬಗ್ಗೆ, ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ನಿಮಗೆ ನನ್ನ ಗೌರವ ಇದ್ರೆ ಅದೇನು ಗ್ಯಾರಂಟಿಗಳು ನೀವು ತೆಗೆದಿಡ್ಬೇಕು ತೆಗೆದಿಡ್ರಿ, ನಾವೇನು ಬೇಡ ನಾವು ಹೋಗಲ್ಲ. ಒಂದು ರೂಪಾಯಿ ಹಣವನ್ನು ಕೂಡ ಇವತ್ತು ನಾವು ಯಾರು ಕೂಡ ಈ ಗ್ಯಾರಂಟಿಗಳು ಕೊಡಕ್ ಹೋಗಲ್ಲ. ಇವತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಏನು ಗ್ಯಾರಂಟಿ ಸಲುವಾಗಿ ನೀವು ಹಣವನ್ನು ತೆಗೆದಿಟ್ಟಿದ್ರು, ಎಸ್ ಸಿ ಎಸ್ ಟಿ ಹೆಣ್ಮಕ್ಳ ಬಗ್ಗೆ ಕೂಡ ಆ ಹಣವನ್ನು ಕೂಡ ತೆಗೆದಿಟ್ರಿ. ಈ ಹಣ ತಗೊಂಡು ನಮ್ಗೆ ಕೊಡೋದು ಬೇಕಾಗಿಲ್ಲ, ನಮ್ಮ ರೊಕ್ಕ ನಮಗೆ ಕೊಡೋದು ನಮಗೇನು ಬೇಕಾಗಿದೆ? ಇವತ್ತು ಏನು ಕೆಲಸಗಳು ನಡೀತಾ ಇಲ್ಲ, ಎಲ್ಲ ಕೆಲಸಗಳು ನಿಂತು ನೀರಾಗ್ಬಿಟ್ಟಾವ, ಯಾವ್ದು ಅಭಿವೃದ್ಧಿ ಕೆಲಸಗಳು ಈ ರಾಜ್ಯದಲ್ಲಿ ಏನು ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ಕಣ್ಮುಚ್ಕೊಂಡು ಕೊಡುವಂಥ ಪ್ರಶ್ನೆ ಇಲ್ಲ. ಈ ಹಣವನ್ನು ತೆಗೆದಿಡಬೇಕು. ನಮ್ಮ ಪಾಲಿನಿಂದ ಇಪ್ಪತ್ನಾಲ್ಕು ಪರ್ಸೆಂಟ್, ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಪರ್ಸೆಂಟ್ ಅನುದಾನ ನಮ್ಮ ಮಕ್ಕಳಿಗೆ, ನಮ್ಮ ಮೂಲಭೂತ ಸೌಕರ್ಯಗಳ ಸಲುವಾಗಿ, ನಮ್ಮ ಸಮುದಾಯ ಭವನಗಳ ಸಲುವಾಗಿ, ನಮ್ಮ ಎಲ್ಲ ಯೋಜನೆಗಳ ಸಲುವಾಗಿ ಬೇಕಾಗಿದೆ. ನಿಮ್ಮ ಗ್ಯಾರಂಟಿಗಳು ಬೇಕಾದ್ರೆ ನಾವೆಲ್ಲ ಕೂಡ ತೆಗೆದಿಡಂಥ ಕೆಲಸ ತಾವೆಲ್ಲರೂ ಕೂಡ ಮಾಡ್ರಿ ಅನ್ನಂತ ನಾನು ಒಂದು ರೀತಿಯ ಆಗ್ರಹವನ್ನು ಪಡಿಸುತ್ತಾ ಇವತ್ತು ನಮ್ಮ ಹೋರಾಟ ಅಂದ್ರಿಗಿನ ಇವತ್ತು ಈ ಪತ್ರಿಕಾಗೋಷ್ಠಿ ಮುಗಿಸಿದ ನಂತರ ಪುನಃ ನಾವು ಡಿ ಸಿ ಆಫೀಸ್ಗೆ ಹೋಗ್ತೀವಿ. ಡಿ ಸಿ ಆಫೀಸ್ಗೆ ನಾವು ಹೋಗೋಕ್ಕಿಂತ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡ್ತೀವಿ. ಮಾಲಾರ್ಪಣೆ ಮಾಡಿದಂಥ ಆ ಮಕ್ಕಳೆಲ್ಲರೂ ಕೂಡ ನಮಗೆ ಲ್ಯಾಪ್ಟಾಪ್ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ, ನಮ್ಗೆ ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತೇಳಿ ಎಲ್ಲರೂ ಕೂಡ ಹೆಣ್ಮಕ್ಳು ಮಕ್ಕಳೆಲ್ಲರೂ ಕೂಡ ಕಣ್ಣೀರಲ್ಲಿ ಕೈ ತೊಳ್ತಿದ್ರ. ಅವ್ರ ಹತ್ರ ಒಂದು ಮನವಿ ಪತ್ರನ ಇಸ್ಕೊಂತೀವಿ. ಇಸ್ಕೊಂಡ ನಂತರ ಡಿ ಸಿಗೆ ಹೋಗಿ ನಾವು ಪುನಃ ಇದನ್ನ ನಮ್ಮ ಹೋರಾಟದ ಒಂದು ಮನವಿಯನ್ನು ಕೂಡ ಅಲ್ಲಿ ಸಮರ್ಪಣೆ ಮಾಡುವಂಥ ಕೆಲಸ ಕೂಡ ಮಾಡ್ತೀವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಭಾಳ ದಿನಗಳ ಕಾಲ ಈ ನಾಟಕ ಕಂಪನಿಗಳು ನಾಟಕ ನಡೆಯಲ್ಲ. ಮುಂದಿನ ದಿನಗಳಲ್ಲಿ ಕೂಡ ನಾವು ಕೂಡ ಎದ್ದು ನಿಲ್ತೀವಿ, ಹೋರಾಟ ಮಾಡ್ತೀವಿ. ನಮಗೇನು ಬಡವರ ಪರವಾಗಿ ಏನು ಅನುಕೂಲ ಆಗ್ಬೇಕಾದ ಅದು ಮಾಡ್ಕೊಡ್ಲಿ. ಅವ್ರು ಏನು ಏನನ್ನು ಮಾಡ್ತಾರೋ ಇನ್ನನ್ನು ಎಲ್ಲ ಕೂಡ ಮಾಡ್ಕೊಂಡು ಹೋಗ್ಲಿ. ಯಾಕಂದ್ರೆ ಅವ್ರದ್ದೇ ಸರ್ಕಾರ ಇದೆ, ಅವ್ರದ್ದೇ ಬಜೆಟ್ ಇದೆ, ಅವರೇ ಹಣಕಾಸಿನ ಮಂತ್ರಿಗಳು ಇದಾರೆ, ಅನುಭವಸ್ಥರು ಇದಾರೆ. ಅವ್ರು ಏನ್ ಬೇಕಾದ್ರೂ ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ರೊಕ್ಕ ಎಲ್ಲಿಂದ ತೊಗೊಂಬರ್ಬೇಕಂತ ಗೊತ್ತಿರೋ ಮಾತ್ರ ಈ ಗ್ಯಾರಂಟಿಗಳು ಕೊಟ್ಟಿರ್ತಾರೆ. ನಮ್ದೇನು ಬೇಡ ಅನ್ನೋಕೆ ಹೋಗಲ್ಲ, ಎಲ್ಲರೂ ಕೂಡ ಗ್ಯಾರಂಟಿ ಕೊಡ್ತಾ ಇದ್ರೆ ಇನ್ನೂ ಕೊಡ್ಲಿ, ಬೇಡ ಅನ್ನೋಕೆ ಹೋಗಲ್ಲ. ಆದ್ರೆ ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ಕೊಂಡು ಕೊಡ್ಲಿ ಅನ್ನೋಂಥದ್ದು ನಮ್ಮ ಒತ್ತಾಯ ಆಗಿದೆ. ನಮ್ಮ ಸಮುದಾಯದ ಅಮೌಂಟು ನಾವು ತಗೋಬಾರ್ದು ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತೀನಿ.
ಶ್ರೀರಾಮ್ನವರೇ,
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.